ಗೃಹಸ್ಥರಿಗೂ ಚಾತುರ್ಮಾಸ್ಯ ಇದೆ. ಸಮಾಜಕ್ಕೆ ಅರಿವಿಲ್ಲ, ಗುರುಗಳು ಚಾತುರ್ಮಾಸ್ಯ ಮಾಡಿದ್ರೆ ಸಾಕು. ಸಾಧ್ಯ ಆದ್ರೆ ನಾವು ಒಂದ್ಸತಿ ಹೋಗ್ಬಾರದು ಚಾತುರ್ಮಾಸ್ಯ ಮಾಡೋ ಸಮಯದಲ್ಲಿ. ಅಲ್ಲಿ ಹೋಗಿ ಮಾಡಿದ್ರೆ ಯಥಾ ಪ್ರಕಾರ ಇದನ್ನೇ ಮಾತಾಡೋದು. ಅಲ್ಲಿ ಹೋಗಿ ಚಾತುರ್ಮಾಸ್ಯ ಅಲ್ಲೇ ಏನು ಮಾಡ್ತಿದ್ವು ಅದನ್ನೇ ಮಾಡೋದು, ಅಲ್ಲಿ ಹೋಗಿ ಅದನ್ನೇ ಕೇಳೋದು. ಗುರುಗಳ ಬಳಿ ಹೋಗಿ ಕೇಳೋದೇನಂದ್ರೆ, ನಾವು ದೊಡ್ಡದನ್ನು ಕೇಳೋದಿಲ್ಲ ಅಂತ, ಸಣ್ಣದನ್ನೇ ಕೇಳ್ತೇವೆ ಅಂತ. ಎಮ್ಮೆಗೆ ಜ್ವರ ಬಂದಿದೆ, ಗುರುಗಳೇ ಬಂದು ಗುಣ ಮಾಡಿಕೊಡಿ. ಅಲ್ಲಿ ಪಶುವೈದ್ಯರಿಲ್ವ ಅವರಲ್ಲಿ, ಅವ್ರು ಮಾಡಬಹುದಾದ ಕೆಲಸ ಅಲ್ವಾ ಅದು? ಗುರುಗಳು ಯಾಕೆ ಬೇಕು ಅದಕ್ಕೆ? ಅಂದ್ರೆ ನಾವು ಎಷ್ಟು ಉನ್ನತವಾಗಿದ್ದನ್ನು ಉನ್ನತವಾದಕ್ಕೆ ಬಳಸಬೇಕು. ನಾವು ಚಾತುರ್ಮಾಸ್ಯದಲ್ಲಿ ನಾವು ಉನ್ನತವಾದದನ್ನು ಚಿಂತಿಸಬೇಕು. ಉನ್ನತವಾದದ್ದು ಎಲ್ಲ ಹೊರಗಡೆ ಮೋಡದ ಮೇಲೆ ಅಂತ ಅನ್ಕೊಳ್ಬೇಡಿ, ನಮ್ಮೊಳಗೆ ಇದೆ, ನಮ್ಮ ಅಂತರಾಳದಲ್ಲಿದೆ. ಅದನ್ನೇ ರಾಮ ನಮಗೆ ಬೋಧಿಸುವಂಥದ್ದು. ಅವೇಕ್ಷಮಾಣ ಆತ್ಮ ನಮ್ಮ ಆತ್ಮನೇ ಅಮಿತ ತೇಜಸ್ಸು. ನೀವು ಅಮಿತ ತೇಜಸ್ವಿಗಳಾಗಬೇಕಾ, ನಿಮ್ಮೊಳಗಿರುವ ಬೆಳಕನ್ನು ನೀವು ಕಾಣಬೇಕು, ಅದನ್ನು ಅನುಸಂಧಾನ ಮಾಡಬೇಕು. ಅದಕ್ಕಾಗಿ ಒಂದಿಷ್ಟು ಸಮಯವನ್ನು ಮೀಸಲಿಡಬೇಕು. ಈ ಮಳೆಗಾಲ ಎನ್ನುವಂಥದ್ದು ಅದಕ್ಕೆ ಪ್ರಶಸ್ತವಾಗಿರುವಂಥದ್ದು. ಹಾಗಾಗಿ ಸೃಷ್ಟಿ ಮಳೆಗಾಲವನ್ನು ಯಾಕೆ ಸೃಷ್ಟಿ ಮಾಡ್ತು ಅಂದ್ರೆ, ಕಡೆ ಕೂತ್ಕೋ, ಆತ್ಮಚಿಂತನೆ ಮಾಡು, ನಿನ್ನ ಅಂತರಂಗದಲ್ಲಿ ನೀನು ಮುಳುಗು ಎಂಬುದಾಗಿ ಸಂದೇಶ ಕೊಡ್ತಕ್ಕಂಥದ್ದು. ಹಾಗಾಗಿ ಅದನ್ನು ಎಲ್ಲರೂ ಮಾಡಕ್ಕಿರುವಂಥದ್ದು. ಆದರೆ ಕೊನೆ ಪಕ್ಷ ನಾವೆಲ್ಲಿದ್ದೀವಿ ಅಂದ್ರೆ, ಗುರುಗಳಾದ್ರೂ ಮಾಡಲಿ, ನಾವು ಅದಕ್ಕೆ ಪೂರಕವಾಗಿರ್ತೇವೆ, ಅನುಕೂಲವಾಗಿರ್ತೇವೆ, ನೀವು ಒಂದು ಆಶೀರ್ವಾದ ಮಾಡಿ ನಮಗೆ ಸಾಕು. ಎಲ್ಲದಕ್ಕೂ ಹೀಗೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಪ್ರತಿನಿತ್ಯವಾಗಿ ನೀವು ಗುರುಗಳು ಪೂಜೆ ಮಾಡಲಿ, ನಾವು ಇರ್ತೇವೆ, ಆರಾಮಾಗಿರ್ತೀವಿ. ಗುರುಗಳು ಪೂಜೆ ಮಾಡಲಿ, ನಾವು ಸಂಧಿ ವಂದನೆ ಮಾಡೋದಿಲ್ಲ, ಯಾಕೆ ಗುರುಗಳು ಅನುಷ್ಠಾನ ಮಾಡ್ತಾರಲ್ಲ ಸಾಕು. ಆದ್ರೆ ಹೇಗೆ ಗುರುಗಳು ಭಿಕ್ಷೆ ಮಾಡ್ತಾರಲ್ಲ ಸಾಕು ಅಂತ ಯೋಚನೆ ಮಾಡಲ್ಲ. ಅಲ್ಲಿ ಯಾವ ನಿಯಮ ಇಲ್ಲ. ಇದು ಏನಂದ್ರೆ ಈ ಸೆಲೆಕ್ಟಿವ್ ಚೂಸಿಂಗ್ ಇದೆಯಲ್ಲ, ಬೇಕಾದ್ರೆ ಮಾತ್ರ ತಗೊಳ್ಳುವಂಥದ್ದು. ಅನುಸರಣೆ ಮಾಡುವಾಗ ಎಲ್ಲವನ್ನೂ ಮಾಡಬೇಕು, ಮಾಡೋದಾದ್ರೆ ಸೆಲೆಕ್ಟಿವ್, ಇದನ್ನು ಮಾತ್ರ ಅನುಸರಣೆ ಮಾಡ್ತೇನೆ ಅಂತ. ಅವಿ ಹಾಗೆ ಹೋಗ್ಲಿಕ್ಕೆ ಇಲ್ಲ. ಹಾಗಾಗಿ ಗುರುವನ್ನು ಅನುಸರಣೆ ಮಾಡುವಂಥದ್ದು, ರಾಮನನ್ನು ಅನುಸರಣೆ ಮಾಡುವಂಥದ್ದು, ರಾಮ ಬದುಕಿದಂತೆ ಬದುಕಬೇಕು. ಗುರು ಯಾವ ತತ್ವಕ್ಕಾಗಿ ತಮ್ಮ ಬದುಕನ್ನು ಕೊಟ್ಟಿರ್ತಾರೋ ಆ ತತ್ವಕ್ಕೋಸ್ಕರ ನಾವು ಕೂಡ ನಮ್ಮ ಬದುಕನ್ನು ಕೊಡಬೇಕು. ನಮ್ಮದು ಒಂದಿಷ್ಟು ಸೇವೆ ಸಲ್ಲಬೇಕು ಅಲ್ಲಿ, ಅಂಥ ಬದುಕನ್ನು, ಆದರ್ಶದ ಬದುಕನ್ನು ಬದುಕಬೇಕು ಅಂತ. ಹಾಗಾಗಿ ಮಠಕ್ಕೆ ಬಂದಾಗ ಗುರುಗಳಿಂದ ಯಾವುದೋ ನಮ್ಮ ತಾಪತ್ರಯಕ್ಕೆ ಆಶೀರ್ವಾದ ತೆಗೆದುಕೊಂಡ್ರೆ ಮುಗಿಲಿಲ್ಲ, ತಗೊಳ್ಳಿ, ಅದು ಖಂಡಿತ ತಗೊಳ್ಳಿ, ಬೇಡ ಅಂತಲ್ಲ, ಅದಷ್ಟಕ್ಕೆ ಮುಗಿಲಿಲ್ಲ. ಇದೊಂದು ತತ್ವ, ಇದೊಂದು ಮೌಲ್ಯ ಇದೆ, ಇದೊಂದು ಪಂಥ ಇದೆ, ಒಂದು ದಾರಿ ಇದೆ. ಆ ದಾರಿ ನಾವು ಹೋಗದೆ ಇದ್ರೆ, ಆ ತತ್ವಕ್ಕೆ ನಾವು ಬೆಲೆ ಕೊಡದೇ ಇದ್ರೆ, ಆ ಮೌಲ್ಯಕ್ಕೆ ನಾವು ಮನಸ್ಸನ್ನು ಕೊಡದೇ ಇದ್ರೆ ಅರ್ಥ ಇಲ್ಲ, ಬೂಟಾಟಿಕೆ ಆಗ್ತದೆ, ನಿಜವಾದ ಅನುಸರಣೆ ಆಗೋದಿಲ್ಲ ಇಲ್ಲ ಅಂತ. ಹಾಗಾಗಿ ಅಂತಹ ಮನಸ್ಸುಗಳು ನಮ್ಮೆಲ್ಲ ಬರಬೇಕು. ಚಾತುರ್ಮಾಸ್ಯ ತುಂಬಾ ಒಳ್ಳೆ ಅವಕಾಶ. ಚಾತುರ್ಮಾಸ್ಯದಲ್ಲಿ ಒಂದಿಷ್ಟಾದರೂ ಒಂದಿಷ್ಟಾದರೂ ನಾವು ಅಂತರ್ಮುಖಿಗಳಾಗಬೇಕು, ಒಂದಿಷ್ಟಾದರೂ ಅಧ್ಯಾತ್ಮ ಚಿಂತನೆಯನ್ನು ಮಾಡಬೇಕು, ಒಂದಿಷ್ಟಾದರೂ ಒಳಮುಖ ಆಗಬೇಕು ನಾವು, ಒಂದಿಷ್ಟಾದರೂ ಒಳಿತಿಗೋಸ್ಕರವಾಗಿ ಮನಸ್ಸನ್ನು ಕೊಡಬೇಕು, ಒಳಿತನ್ನು ಚಿಂತನೆ ಮಾಡಬೇಕು. ಅದಕ್ಕೆ ನಾವು ನಮ್ಮ ಸಮಯವನ್ನು ಕೊಡಬೇಕು ಎಂಬುದನ್ನು ನಾವು ಈ ಸಮಯದಲ್ಲಿ ನಿಮ್ಗೆಲ್ರಿಗೂ ಹೇಳಬಯಸ್ತೇವೆ. ಹಾಗಾಗಿ ಚಾತುರ್ಮಾಸ್ಯದಲ್ಲಿ ತಪ್ಪದೇ ಗುರುದರ್ಶನ ಮಾಡಬೇಕು. ಯಾಕೆ ಅಂದ್ರೆ ಅದಕ್ಕೆ ವ್ಯಾಪಾರದ ಉತ್ತರ ಕೊಡ್ತಾರೆ, ಅವ್ರು ತುಂಬಾ ಸಂಗ್ರಹ ಮಾಡ್ತಾ ಇರ್ತಾರೆ, ನೀವು ಒಂದಷ್ಟು ತಗೊಂಡು ಹೋಗ್ಬೋದು ಅದರಿಂದ. ಅದಲ್ಲ, ಒಂದು ಸ್ಫೂರ್ತಿ ಪಡ್ಕೊ. ಚಾತುರ್ಮಾಸ್ಯದಲ್ಲಿ ಗುರುದರ್ಶನ ಮಾಡಿ ಒಂದು ಪ್ರೇರಣೆ ಕೊಡು, ನಾನು ಹಾಗಾಗ್ತೇನೆ, ನಾನು ಆ ದಾರಿಯಲ್ಲಿರ್ತೇನೆ, ಅವರು ಅಷ್ಟೆಲ್ಲ ಮಾಡಿದ್ರು, ನಾನು ಒಂದಿಷ್ಟಾದ್ರೂ ಮಾಡ್ತೇನೆ. ಈ ಪ್ರೇರಣೆ ಪಡ್ಕೊಳ್ಳೋ ಸಲುವಾಗಿ ಚಾತುರ್ಮಾಸದಲ್ಲಿ ಗುರುದರ್ಶನವನ್ನು ಕಡ್ಡಾಯ ಅಂತ ಹೇಳಿದ್ರು, ಮಾಡಲೇಬೇಕು ಗುರುದರ್ಶನವನ್ನು ಅಂತ. ಯಾಕೆಂದ್ರೆ ಗುರು ನಮಗೆ ಆ ಬೋಧೆಯನ್ನು ಕೊಡ್ತಾನೆ, ಆ ಸ್ಮರಣೆಯನ್ನು ಕೊಡ್ತಾನೆ ಎಂಬ ಕಾರಣಕ್ಕಾಗಿ. ಯಾವುದನ್ನು ನಮ್ಮ ಹಿರಿಯರು ಅದ್ಭುತವಾಗಿ ಸಾಧನೆ ಮಾಡಿದ್ರು, ನಮಗದನ್ನು ಅಮೂಲ್ಯ ನಿಧಿಯಾಗಿ ಕೊಟ್ಟರು ಅಂತ ಸಾಧನೆಯನ್ನು ನಾವೆಲ್ಲ ಸೇರಿ ಮಾಡುವಂತೆ ಅವನವನಿಗೆ ಸಾಧ್ಯ ಆಗುವಂತೆ. ಹಾಗಾಗಿ ನೀವೆಲ್ಲ ಆ ವ್ರತವನ್ನು ಒಂದಿಷ್ಟಾದ್ರೂ ಸ್ವಲ್ಪ ಆದ್ರೂ ಆಚರಣೆ ಮಾಡಬೇಕು. ಮತ್ತು ನೀವು ಎಲ್ಲಿದ್ರೂ ಕೂಡ ಆಚರಣೆ ಮಾಡಿ. ಈ ಚಾತುರ್ಮಾಸದ ಸಮಯದಲ್ಲಿ ನಿಯಮಗಳನ್ನು ಹಾಕೊಳ್ಳಿ, ನಿಮಗೆ ನಿಯಮಗಳನ್ನು ಹಾಕೊಳ್ಳಿ. ಬೇರೆಯವ್ರ ನಿಯಮ ಹಾಕಿದ್ರೆ ಬೇಜಾರಾಗ್ತದೆ, ನಾವೇ ನಮ್ಮ ಹಾಕೊಂಡ್ರೆ ಏನು ಬೇಜಾರಾಗೋದಿಲ್ಲ. ಹಾಗಾಗಿ ನೀವೇ ನಿಮಗೆ ಒಂದಿಷ್ಟು ನಿಯಮಗಳನ್ನು ಹಾಕೊಂಡು ಆಚರಣೆ ಮಾಡಿ ಅದನ್ನ, ಅದರ ಒಂದು ಮೌಲ್ಯವನ್ನು, ಅದರ ಒಂದು ಮಹತ್ವವನ್ನು ಮನಗಾಣಿ ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ.